ಬೆಂಗಳೂರಿನ ನಾಗರಿಕ. ಇವತ್ತು ನಾವಿಲ್ಲಿ ಬೆಂಗಳೂರಿನ ಅನೇಕ ಹಿಂದೂ ಸಮಾಜದ ಅನೇಕ ಬಂಧುಗಳು ನಾವಿಲ್ಲಿ ಸೇರಿದ್ದೀವಿ. ಬಾಂಗ್ಲಾದೇಶದಲ್ಲಿ ಕಳೆದ ಒಂದು ವಾರದಿಂದ ಏನು ಅಲ್ಪಸಂಖ್ಯಾತರ ಮೇಲೆ, ಹಿಂದೂಗಳು ಮತ್ತು ಬೌದ್ಧರ ಮೇಲೆ ಅತ್ಯಾಚಾರ ನಡೀತಾ ಇದೆ, ಆಕ್ರಮಣ ನಡೀತಾ ಇದೆ. ಸುಮಾರು 300ಕ್ಕೂ ಹೆಚ್ಚು ಜನರ ಕಗ್ಗೊಲೆ ಆಗಿದೆ. ಇದನ್ನ ಖಂಡಿಸುವ ದೃಷ್ಟಿಯಿಂದ ಮತ್ತು ಬಾಂಗ್ಲಾದೇಶದ ಹಿಂದೂ ಸಮಾಜಕ್ಕೆ ಧೈರ್ಯವನ್ನು ತುಂಬಿ ನಿಮ್ ಜೊತೆ ನಾವಿದ್ದೀವಿ ಅಂತ ಹೇಳಿ ಒಂದು ಆತ್ಮವಿಶ್ವಾಸವನ್ನು ಕೊಡೋ ದೃಷ್ಟಿಯಿಂದ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ದೀವಿ. ಬಾಂಗ್ಲಾದೇಶದಲ್ಲಿ ಗಲಭೆ ಶುರುವಾಗಿರುವಂತದ್ದು ಕಾರಣ ಹಿಂದೂ ಸಮಾಜಕ್ಕೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ. ರಿಸರ್ವೇಶನ್ ಕೊಡಬೇಕು, ಯಾರು ಬಾಂಗ್ಲಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು ಅವರ ಕುಟುಂಬದವರಿಗೆ ಅಂತ ಹೇಳುವ ವಿಷಯದಿಂದ ಪ್ರಾರಂಭ ಆಗಿ ಅದು ವಿದ್ಯಾರ್ಥಿ ಆಂದೋಲನ ನಡೀತು, ಬಹಳ ದೊಡ್ಡ ಗಲಾಟೆ ಸ್ವರೂಪ ಪಡೀತು, ಅಲ್ಲಿನ ಪ್ರಧಾನಿ ರಾಜೀನಾಮೆ ಕೊಡಬೇಕಾಯ್ತು. ಆದ್ರೆ ಹಿಂಸೆ ಅನುಭವಿಸಿದ್ ಯಾರು ಅಂತ ಕೇಳಿದ್ರೆ ಹಿಂದೂಗಳು. ತಕ್ಷಣ ಅಲ್ಲಿನ ಈಗೇನು ಮಧ್ಯಂತರ ಸರ್ಕಾರ ಇದೆ, ಅವರು ಅಲ್ಪಸಂಖ್ಯಾತರ ರಕ್ಷಣೆ ಕ್ರಮ ತಗೊಳ್ಬೇಕು, ಹಿಂದೂಗಳ ಆಸ್ತಿ ಪಾಸ್ತಿ ಹಾನಿಯನ್ನು ತಡೆಗಟ್ಟಬೇಕು, ಪ್ರಾಣ ಹಾನಿಯನ್ನು ತಡೆಗಟ್ಟಬೇಕು, ಅನೇಕ ತಾಯಂದಿರ ಮೇಲೆ ಅತ್ಯಾಚಾರ ಆಗಿದೆ, ಇದನ್ನೆಲ್ಲ ನಿಲ್ಲಿಸಬೇಕು. ಯಾರು ಮತೀಯ ಮೂಲಭೂತವಾದದ ಮಾನಸಿಕತೆ ಇಟ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರನ್ನು ಬಂಧಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ಇಡೀ ಭಾರತದ ಹಿಂದೂ ಸಮಾಜ ಆಗ್ರಹ ಮಾಡುತ್ತೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಈ ವಿಷಯವನ್ನು ಒತ್ತಿ ಹೇಳಿದ್ದಾರೆ, ಅಲ್ಪಸಂಖ್ಯಾತರ ರಕ್ಷಣೆಗೆ ಸರ್ಕಾರ ತಗೊಳ್ಬೇಕು ಅಂತ. ಇಡೀ ಭಾರತೀಯ ಸಮಾಜ ಅವ್ರ ಜೊತೆ ಇದೆ, ಅವ್ರ ಧ್ವನಿಗೆ ಧ್ವನಿ ಕೂಡಿಸುತ್ತೆ ಅಂತ ಹೇಳುವಂಥದ್ದು ಇವತ್ತಿನ ಇಲ್ಲಿ ನಾವಿಲ್ಲಿ ಸೇರಿರುವಂತ ಉದ್ದೇಶ. ಜೊತೆಗೆ ಬಹಳ ಮುಖ್ಯವಾದ ಒಂದು ವಿಷಯ ಭಾರತದ ಹಿಂದೂ ಸಮಾಜ ಯೋಚನೆ ಮಾಡಬೇಕಾಗಿರುವಂಥದ್ದು, 1947ರಲ್ಲಿ ದೇಶ ವಿಭಜನೆ ಆಯ್ತು. ಆಗ್ಲೂ ಕೂಡ ನಷ್ಟ ಅನುಭವಿಸಿದವರು, ಪ್ರಾಣಹಾನಿ, ಆಸ್ತಿ ಪಾಸ್ತಿ ಹಾನಿ ಅನುಭವಿಸಿದವರು ಹಿಂದೂಗಳು. ಅದಕ್ಕೂ ಮೊದಲು 1921ರಲ್ಲಿ ಬಾಗ್ದಾದಿನ ಖಲೀಫನ್ನ ಪದಚ್ಯುತಿಗೊಳಿಸಿದ್ರು ಅಂತ ಖಿಲಾಫತ್ ಚಳವಳಿ ಮಾಡಿದ್ರು. ಭಾರತದ ಹಿಂದೂಗಳಿಗೂ ಅದಕ್ಕೂ ಯಾವ ಸಂಬಂಧ ಇರಲಿಲ್ಲ. ಆದ್ರೆ ಕೇರಳದಲ್ಲಿ ಮೋಪ್ಲಾ ಕಾಂಡ ಅಂತ ಕರಿತೀವಿ, ಹತ್ಯೆ ಆದದ್ದು ಹಿಂದೂಗಳು. ಅನೇಕ ನೂರಾರು ಸಂಖ್ಯೆಯಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತು. 1990-91ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳ ಅಲ್ಪಸಂಖ್ಯಾತರಾಗಿದ್ರು, ಅದನ್ನು ದುರುಪಯೋಗ ಪಡಿಸ್ಕೊಂಡು ಹಿಂದೂಗಳನ್ನ ಊರ್ ಬಿಟ್ಟು ಓಡಿಸಿದ್ರು, ಮನೆ ಮಠ ಎಲ್ಲ ಬಿಟ್ಟು ಬರ್ಬೇಕಾಯ್ತು. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಇದೇ ರೀತಿ ಆಗ್ತಾ ಇದೆ, ಕೇರಳದಲ್ಲಿ ಇದೇ ರೀತಿ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಹಿಂದೂಗಳು ಇವತ್ತು ಯೋಚನೆ ಮಾಡಬೇಕು. ಹಿಂದೂಗಳು ಎಲ್ಲೆಲ್ಲ ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ, ಅಲ್ಲೆಲ್ಲ ಹಿಂದೂ ಸಮಾಜಕ್ಕೆ ಅಪಾಯ ಕಟ್ಟಿಟ್ಟು ಬುತ್ತಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಗೆ ಇದರಿಂದ ಗೊತ್ತಾಗ್ತಾ ಇದೆ. ಬಾಂಗ್ಲಾದೇಶದ ಹಿಂದೂಗಳು ಅವ್ರು ಅಲ್ಲೇ ಹುಟ್ಟು ಬೆಳೆದವ್ರು, ಎಲ್ಲಿಂದ ಬಂದವರಲ್ಲ. ಅವರ ಊರನ್ ಬಿಟ್ಟು ಅವ್ರು ಎಲ್ಲಿಗೆ ಹೋಗ್ಬೇಕು? ಬಾಂಗ್ಲಾದೇಶದ ಹಿಂದೂಗಳು ಬಾಂಗ್ಲಾದಲ್ಲೇ ಇರ್ಬೇಕು. ಬೇರೆ ಯಾವುದೇ ದೇಶ ಆಗಿದ್ರೆ ಇವತ್ತು ಪ್ರತೀಕಾರ ತಗೊಳ್ತಾ ಇತ್ತು. ಸುಮಾರು 1 ಕೋಟಿಗೆ ಹೆಚ್ಚು ಬಾಂಗ್ಲಾದೇಶಿ ಅಕ್ರಮ ವಲಸಿಗರು ಭಾರತದಲ್ಲಿದ್ದಾರೆ. ಅವ್ರ ಮೇಲೆ ಅದೇ ಕ್ರಮ ನಮ್ಮ ಸಮಾಜ ತಗೋಬೋದಾಗಿತ್ತು. ಆದ್ರೆ ಹಿಂದೂ ಸಮಾಜ ಶಾಂತಿ ಪ್ರಿಯ ಆದ್ರಿಂದ, ನಾವು ಹಿಂಸೆಗೆ ಇಳಿಯುವವರಲ್ಲ ಆದ್ರಿಂದ ಆ ತರದ್ ಯಾವುದೇ ಕ್ರಮವನ್ನ ಇಲ್ಲಿ ನಾವು ತಗೊಂಡಿಲ್ಲ. ಆದ್ರೆ ಹಿಂದೂಗಳ ಅಹಿಂಸೆಯನ್ನು, ಶಾಂತಿ ಪ್ರಿಯತೆಯನ್ನು ದೌರ್ಬಲ್ಯ ಅಂತ ಭಾವಿಸಬೇಕಾದ ಅಗತ್ಯ ಇಲ್ಲ. ಹಿಂದೂ ಸಮಾಜ ಈ ರೀತಿಯ ಏನು ಘಟನೆಗಳು ನಡೀತಾ ಇದೆ, ಹಿಂದೂಗಳ ಮೇಲೆ ಆಕ್ರಮಣ ನಡೀತಾ ಇದೆ, ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕಾದ ಅಗತ್ಯ ಇದೆ. ಮುಂದೆ ಬರುವಂತ ಅಪಾಯವನ್ನ ಗ್ರಹಿಸಿ ಸಂಘಟಿತರಾಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ.